ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಹಲವಾರು ಗಿಡಮೂಲಿಕೆಗಳನ್ನ ನಾವು ಆಲ್ರೆಡಿ ನಮ್ಮ ಈ Kannada Astro Media ದಲ್ಲಿ ತೋರಿಸಿದ್ವಿ. ಇನ್ನು ಬೇರೆ ಬೇರೆ ಚಾನಲ್ಗಳೆಲ್ಲ ಕೂತ್ಕೊಂಡಾಗ ಗಿಡಮೂಲಿಕೆಗಳ ಪರಿಚಯ ಮಾಡಿಕೊಟ್ಟಿದ್ವಿ. ಇವತ್ತು ನಾನು ಹೇಳಿಕೊಟ್ಟಿರ್ತಕ್ಕಂಥದ್ದು ಒಂದು ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆ. ಆ ಗಿಡಮೂಲಿಕೆಯನ್ನು ಕೂಡ ನಿಮ್ಗೆ ತೋರಿಸ್ತೀನಿ ನಾನು. ಈ ಒಂದು ಗಿಡಮೂಲಿಕೆ ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಮಹಾ ಅದೃಷ್ಟವನ್ನು ತಂದುಕೊಡುತ್ತೆ, ಐಶ್ವರ್ಯವನ್ನು ತಂದುಕೊಡುತ್ತೆ. ಅಂತಹ ಗಿಡಮೂಲಿಕೆ ಇದು. ಈ ಗು ಗಿಡಮೂಲಿಕೆಯನ್ನು ನೀವು ಯಾವ ರೀತಿಯಲ್ಲಿ ಉಪಯೋಗ ಮಾಡಬೇಕು, ಏನು ಈ ಮೂಲಿಕೆ ಒಂದು ಸ್ಪೆಷಲ್ ಅಂತ ಹೇಳಿದ್ರೆ, ಈ ಒಂದು ಗಿಡಮೂಲಿಕೆ ಹಿಮಾಲಯದ ಹತ್ರ ಸಿಗುವಂತಹ ಒಂದು ಪ್ರದೇಶದಲ್ಲಿ ಸಿಗುವಂತಹ ಮೂಲಿಕೆ ಇದು. ಆ ದೇವಿ ಮಹಾಯಕ್ಷಿಣಿ ತೋರಿಸ್ಕೊಟ್ಟಿರ್ತಕ್ಕಂಥ ಒಂದು ಮೂಲಿಕೆ ಇದು. ಈ ಮೂಲಿಕೆಯನ್ನು ನೀವು ಕೊಡುವಂತಹ ಮಂತ್ರದಿಂದ ಪೂಜೆಯನ್ನು ಮಾಡಿ ಯಾರಿಗೂ ಕಾಣಿಸ್ದೇ ಇರೋ ರೀತಿಯಲ್ಲಿ ಇದನ್ನು ಹುಷಾರಾಗಿ ನೀವು ನಿಮ್ಮ ನಿಮ್ಮ ಬಳಿ ಇಟ್ಕೋಬೇಕು. ಇಟ್ಕೊಂಡಾಗ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲಗಳಾಗತ್ತೆ. ನೀವು ಯಾವತ್ತು ಈ ಒಂದು ಮೂಲಿಕೆಯನ್ನು ಪೂಜೆ ಮಾಡಿ ಇಟ್ಕೊಳ್ತೀರೋ ಅವತ್ತು ಅದು ಆ್ಯಕ್ಟಿವ್ ಆಗುತ್ತೆ. ಆ್ಯಕ್ಟಿವ್ ಆಗಿ ನಿಮ್ಮ ಕನಸಿನಲ್ಲಿ ಹಲವಾರು ನಿಮಗೆ ಗೋಚರ ಆಗುತ್ತೆ. ಏನೇನು ಗೋಚರ ಆಗುತ್ತೆ ಅಂದರೆ, ನಿಮ್ಮ ಶತ್ರುಗಳು ಯಾರ್ಯಾರು ಅನ್ನೋದು ಗೋಚರ ಆಗುತ್ತೆ. ನಿಮಗೆ ಮುಂದೆ ಇಂತಹ ಅದೃಷ್ಟ ಇದೆ ಅಂತಕ್ಕಂಥದ್ದು ಗೋಚರ ಆಗುತ್ತೆ. ಮತ್ತು ನಿಮ್ಮ ಮನಸ್ಸಿನಲ್ಲಿ ತುಂಬ ಇಷ್ಟಪಡೋರು ನಿಮ್ಮ ಕಣ್ಮುಂದೆ ಬರ್ತಾರೆ. ಈ ಥರದ್ದೆಲ್ಲ ಗೋಚರ ಆಗುತ್ತೆ. ಗೋಚರ ಆಗೋದಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ ಅನುಕೂಲಗಳಾಗತ್ತೆ. ನೀವು ಏನು ಒಂದು ಸಾಧನೆ ಅಂತ ಮಾಡೋಕ್ಕೆ ಹೊರಟಿದ್ರೋ ಆ ಸಾಧನೆ ಸಂಪೂರ್ಣಗೊಳ್ಳುತ್ತೆ. ನೀವು ಎಷ್ಟೋ ದುಡಿತಾ ಇರ್ತೀರಾ, ಕಷ್ಟಪಡ್ತಾ ಇರ್ತೀರಾ. ನಾವೆಷ್ಟೇ ಕಷ್ಟಪಟ್ಟರೂ ಕೂಡ ನಾವು ಶ್ರೀಮಂತರಾಗೋಕ್ಕಾಗ್ತಾ ಇಲ್ಲ, ಕೋಟ್ಯಾಧೀಶ್ವರಾಗೋಕ್ಕಾಗ್ತಾ ಇಲ್ಲ ಅಂತಕ್ಕಂಥ ಒಂದು ಟೈಮಲ್ಲಿ ಈ ಒಂದು ಗಿಡಮೂಲಿಕೆಯಿಂದ ಮಹಾ ಅದ್ಭುತ ನಡೆಯುತ್ತೆ. ಬಹಳ ಎತ್ತರ ಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗುವಂತಹ ಅದ್ಭುತ ದೇವಿಯ ಮೂಲಿಕೆ ಇದು.
ಈ ಮೂಲಿಕೆ ಯಾವುದು ಅಂತಕ್ಕಂಥದ್ದೇ ರಹಸ್ಯವಾದ ವಿಚಾರ. ಯಾಕಂದರೆ ಈಗ ನೋಡಿ, ಈ ಮೂಲಿಕೆ ಬಗ್ಗೆ ನಾನು ನಿಮಗೆ ಎಲ್ಲವನ್ನೂ ಹೇಳ್ತೀನಿ ಅಂದ್ಕೊಳ್ಳಿ, ಅವಾಗ ಏನಾಗುತ್ತಂದರೆ ಬೇಕಾಗಿದ್ದವ್ರಿಗೆ ಓಕೆ, ಇದ್ರ ಬಗ್ಗೆ ಏನೂ ಆಸಕ್ತಿ ಇಲ್ಲ, ಅಥವಾ ಇದೊಂದು ವಿಚಾರ ಸುಮ್ಮನೆ ಏನೋ ಒಂದು ಕ್ಯೂರಿಯಾಸಿಟಿಗೆ ನೋಡುವಂತಹ ವಿಚಾರ ಇದು ಅಂತಕ್ಕಂಥವರು ಈ ಮೂಲಿಕೆಯನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಪರಿಸ್ಥಿತಿಗಳು ಬರುತ್ತೆ. ಹಾಗಾಗಿ ಯಾರಿಗೆ ಇದರ ಉಪಯೋಗ ಬೇಕು, ನಾನು ಜೀವನದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅನ್ನೋರಿಗೆ, ರಾಜಕೀಯದಲ್ಲಿರ್ತಕ್ಕಂಥವ್ರಿಗೆ, ಸಿನಿಮಾ ಚಿತ್ರರಂಗದಲ್ಲಿರ್ತಕ್ಕಂಥವರಿಗೆ, ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ, ಮತ್ತು ಹಲವಾರು ಕೆಲಸಗಳು ಮಾಡಿಕೊಳ್ಳುವಂಥ ಅದ್ಭುತ ಮೂಲಿಕೆ ಈ ಒಂದು ಮೂಲಿಕೆ. ಈ ಗಿಡಮೂಲಿಕೆ ಎಲ್ಲಿ ಸಿಗುತ್ತೆ ಅಂತ ನಾನು ನಿಮ್ಗೆ ಹೇಳಿಬಿಟ್ಟೆ. ಆದರೆ ಈ ಮೂಲಿಕೆ ಹೆಸರು ಮತ್ತು ಇದರ ಒಂದು ಪ್ರಯೋಜನ ನಿಮ್ಗೆ ಬೇಕು ಅಂದರೆ, ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಸಂಪರ್ಕ ಮಾಡ್ಕೊಂಡು ಬನ್ನಿ. ಈ ಗಿಡಮೂಲಿಕೆ ನಿಮಗೆ ಎಷ್ಟು ದಿನದಲ್ಲಿ ಅನುಕೂಲ ಮಾಡಿಕೊಡುತ್ತೆ ಅಂತಕ್ಕಂಥ ವಿಚಾರನೂ ಕೂಡ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಮತ್ತು ಕೆಲವು ಇದರಲ್ಲಿ ಕೆಲಸ ಮಾಡುವಂಥದ್ದಿದೆ ಈ ಮೂಲಿಕೆ ಇಟ್ಕೊಂಡು, ಅದು ಏನು ಕೆಲಸ ಯಾವ ಥರ ಮಾಡಬೇಕು ಅಂತಕ್ಕಂಥದ್ದು ಕೊಡ್ತೀವಿ, ಯಾವ ಮಂತ್ರವನ್ನು ಹೇಳಬೇಕು ಅಂತಕ್ಕಂಥದ್ದು ಕೊಡ್ತೀವಿ, ಏನೇನು ಕೆಲಸಕ್ಕೆ ಇದನ್ನು ಉಪಯೋಗ ಮಾಡಬೇಕು ಅಂತಕ್ಕಂಥದ್ದು ಕೊಡ್ತೀವಿ. ಯಾಕಂದರೆ ಗಿಡಮೂಲಿಕೆ ಬಹಳಷ್ಟು ಕೆಲಸಗಳಿಗೆ ನಿಮಗೆ ಪ್ರಯೋಜನ ಆಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥದ್ದು. ಏನು ಗುರುಗಳೇ ನೀವು ಯಾವುದಕ್ಕೆ ಉಪಯೋಗ ಮಾಡಿದ್ರಿ ಅಂತ ಕೂಡ ನೀವು ಕೇಳ್ಬೋದು. ನಾವು ಹಲವಾರು ಥರದ ತೊಂದರೆಗಳಿದ್ದಾಗ ಅದರ ಒಂದು ಪರಿಹಾರಕ್ಕೋಸ್ಕರ ಈ ಒಂದು ಗಿಡಮೂಲಿಕೆಯನ್ನು ಉಪಯೋಗ ಮಾಡಿದ್ದೀವಿ. ಯಾರಿಗೆ ನಾನು ಯಂತ್ರ ಕೊಟ್ಟರು ಕೂಡ ಆ ಯಂತ್ರದ ಹಿಂದೆ ಈ ಒಂದು ಗಿಡಮೂಲಿಕೆ ಅಂದರೆ ಕೈಯಲ್ಲಿ ಬರೆದಿರೋ ಯಂತ್ರ ನಾನು ಎಲ್ಲರಿಗೂ ಕೊಡೋದು. ಸುಮ್ಮನೆ ಯಾವುದೋ ಒಂದು ಈ ರೋಡಲ್ಲಿ ಬಿದ್ದಿರೋವಂಥ ಐದು ರೂಪಾಯಿ, ಹತ್ತು ರೂಪಾಯಿ, ಒಂದು ರೂಪಾಯಿ, ಎರಡು ರೂಪಾಯಿ ಯಂತ್ರ ಎಲ್ಲ ಕೊಡಲ್ಲ ನಾನು. ಅಂದರೆ ಪ್ರಿಂಟೆಡ್ ಆಗಿರುವಂಥದ್ದು ಕರೆಕ್ಟಾಗಿ ಅದನ್ನು ಕೈಯಲ್ಲಿ ಬರೆದು ಅದರಲ್ಲಿ ಬೀಜಾಕ್ಷರವನ್ನು ತುಂಬಿ ಯಾವ ಯಾವ ಕೆಲಸಗಳಿಗೆ ಯಾವ ಯಂತ್ರವನ್ನು ಕೊಡ್ತೀನಲ್ಲ ಅದರ ಹಿಂದೆ ಈ ಒಂದು ಗಿಡಮೂಲಿಕೆಯ ಪುಡಿ ಇರುತ್ತೆ. ಹಾಗಾಗಿ ಆ ಯಂತ್ರಗಳು ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಅಂತಹ ಅದ್ಭುತ ಮೂಲಿಕೆ ಇದು. ಇದರ ಒಂದು ರಹಸ್ಯ, ಇದರ ಒಂದು ಯಂತ್ರ, ತಂತ್ರ, ಮಂತ್ರ ಮತ್ತು ಇದರ ಪ್ರಯೋಜನವನ್ನು ನೀವು ಪಡ್ಕೋಬೇಕು ಅಂತ ಹೇಳಿದ್ರೆ ಖಂಡಿತ ಕಾಲ್ ಮಾಡಿ, ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ.